ಸಾಹಿತ್ಯದಲ್ಲಿ ಆರೋಗ್ಯ ಅಂತ ಒಂದು ನಾನು ಶೀರ್ಷಿಕೆಯನ್ನು ತಗೊಂಡು ಮಾತಾಡ್ತಾ ಇದ್ದೀನಿ. ನನ್ನ ತಮ್ಮ ವಿಶ್ವನಾಥ್ ಮತ್ತು ಆಶಾ, ಈಗ ನಾವು ಇದು ಮಾಡ್ತಾ ಇದ್ದೀವಿ, ಅದರಲ್ಲಿ ನೀವೇನಾದರೂ ಹೇಳಲು ಬಯಸ್ತೀರಾ ಅಂತ ಕೇಳಿದಾಗ ನಾನು ಸ್ವಲ್ಪ ವಿಚಾರ ಮಾಡಿ, ಆಯಿತು, ನಾನು ಸ್ವಯಂ ವೈದ್ಯನಾಗಿರೋದ್ರಿಂದ ವಚನದಲ್ಲಿ ಈ ಆರೋಗ್ಯದ ಬಗ್ಗೆ ಏನು ಹೇಳಿದ್ದಾರೆ ಅಂತ ಸ್ವಲ್ಪ ನೋಡೋಣ ಅಂತ ನೋಡ್ಲಾಗಿ ಕೆಲವೊಂದಿಷ್ಟು ನಾನು ಹಾಗೆ ನೋಡ್ತಾ ನೋಡ್ತಾ ಸ್ವಲ್ಪ ರಿಸರ್ಚ್ ಮಾಡ್ತಾ ಮಾಡ್ತಾ ಬಂದಂಗೆ ನನಗೆ ಒಂದು ಅದ್ಭುತವಾದ ಏನು ಅವತ್ತಿನ ದಿನಮಾನಗಳಲ್ಲಿ ತಿಳಿದಂಥ ಎಂಥ ವಿಜ್ಞಾನಿಗಳನ್ನ ಮೀರಿಸ್ತಕ್ಕಂಥ ಒಂದು ಜ್ಞಾನ ನಮ್ಮ ಶರಣ ಶರಣೆಯರಲ್ಲಿತ್ತು ಅಂತ ನನಗೆ ಅಗಾಧವಾಗಿ ಆಶ್ಚರ್ಯವಾಯಿತು. ಸೊ ಅದರಲ್ಲಿ ಪ್ರಪ್ರಥಮವಾಗಿ ನಮ್ಮ ಜಗಜ್ಯೋತಿ ಬಸವೇಶ್ವರರು ಏನ್ ಹೇಳಿದಾರಲ್ಲ, ನಮ್ಮ ಜೀವನಕ್ಕೆ, ನಮ್ಮ ಜೀವನ ಹೇಗಿರಬೇಕು, ನಮ್ಮ ಆರೋಗ್ಯ ಹೇಗಿರಬೇಕು, ಮನಸ್ಥಿತಿ ಹೇಗಿರಬೇಕು, ಬಹಳ ಅದ್ಭುತವಾಗಿ ಅದನ್ನ ಹೇಳಲ್ಪಟ್ಟಿದ್ದಾರೆ. ನಮ್ಮ ಭಾರತ ದೇಶ ಶ್ರೀಮಂತವಾಗಿರುವುದು ಇವತ್ತು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಋಷಿ ಸಾಹಿತ್ಯದಿಂದ, ವಚನ ಸಾಹಿತ್ಯದಿಂದ ಮತ್ತು ದಾಸ ಸಾಹಿತ್ಯದಿಂದ. ಸೊ ಋಷಿ ಸಾಹಿತ್ಯ ನಾವು ನೋಡಿದಾಗ ವೇದ, ಆಗಮ, ಉಪನಿಷತ್, ಪುರಾಣ ಇವುಗಳನ್ನು ನಾವು ಅದರ ಮುಖಾಂತರವಾಗಿ ಜನರನ್ನ ಒಂದು ಏನು ಜಾಗೃತ ಪಡಿಸ್ತಕ್ಕಂಥ, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ, ಆರೋಗ್ಯದ ಬಗ್ಗೆ, ನಮ್ಮ ಧಾರ್ಮಿಕ ಆಚರಣೆ ಬಗ್ಗೆ ಹೇಳ್ತಕ್ಕಂಥ ಅನೇಕ ವಿಧಗಳನ್ನು ಹೇಳಿದರು. ಹಾಗೆ ಬರ್ತಾ ಬರ್ತಾ ಬಂದಂಗ, ಯಾಕಂದ್ರೆ ಆ ವೇದಗಳು ಎಲ್ಲ ಸಂಸ್ಕೃತ ರೂಪದಲ್ಲಿದ್ದು, ಬಹಳಷ್ಟು ಜನರಿಗೆ ಸಂಸ್ಕೃತ ಅಂದ್ರೆ ಅಷ್ಟು ಅದು ಕಠಿಣ, ಆಕ್ಚುಲಿ ಕಠಿಣ ಅಲ್ಲ ಅದು, ಬಟ್ ಕಠಿಣ ಆಗುವಂತ ಮಾಡ್ಬಿಟ್ರು. ಸೊ ಗುರುಕುಲ ಪದ್ಧತಿಯನ್ನು ತೆಗೆದ್ಬಿಟ್ರು. ಸೊ ಅದನ್ನ ತೆಗೆದು ತೆಗೆದು ಬಂದಾಗ ಜನರನ್ನ ಒಂದು ಏನೋ ಜೀವನ ಮಟ್ಟ ಆಗ್ಲಿ, ಅವರ ಒಂದು ಬುದ್ಧಿ ಮಟ್ಟವಾಗ್ಲಿ ಕ್ಷೀಣಿಸ್ತಾ ಬಂತು. ಸೊ ಅದಕ್ಕೆ ಜನರಿಗೆ ಇನ್ನಷ್ಟು ಸರಳವಾಗಿ, ಸರಳೀಕೃತವಾಗಿ ಈ ವೇದಗಳ ಮತ್ತು ಉಪನಿಷತ್ತುಗಳ ಬಗ್ಗೆ ತಿಳಿ ಹೇಳಲು ವಚನ ರೂಪದಲ್ಲಿ ಅವರು ಹೇಳಲ್ಪಟ್ಟರು. ಅತ್ಯಂತ ಸರಳವಾಗಿ, ಅತ್ಯಂತ ಏನು ಶ್ರುತಿಬದ್ಧವಾಗಿ, ನಾವು ದಿನನಿತ್ಯ ಆಡ್ತಕ್ಕಂಥ ಮಾತುಗಳನ್ನೇ ಹಳಗನ್ನಡ ರೂಪದಲ್ಲಿ ಅವ್ರನ್ನ ಹೇಳ್ಕೊಳ್ತಿದ್ರು. ಸುಮ್ಮನೆ ಅವರೇನು ಮಹಾಜ್ಞಾನಿಗಿದ್ದಿಲ್ಲ, ಏನಿದ್ದಿಲ್ಲ, ಸುಮ್ಮನೆ ಕೆಲಸ ಮಾಡ್ತಾ ಮಾಡ್ತಾನೆ ವಚನಗಳನ್ನ ಕಟ್ತಾ ಇದ್ರು. ಸೊ ಕೆಲಸ ಏನೋ ಮಾತಾಡ್ತಾ ಮಾತಾಡ್ತಾನೆ ವಚನಗಳನ್ನ ಹೇಳ್ತಾ ಇದ್ರು. ಅಷ್ಟೊಂದು ಸರಳವಾಗಿ, ಅಷ್ಟೊಂದು ಅಂದ್ರ ಜನರಿಗೆ ಯಾರಿಗೆ ಸಂಸ್ಕೃತ ಬರಲ್ವೋ, ಅಂದ್ರೆ ಅವಾಗ ಏನಿತ್ತಪ್ಪ ಅಂತಂದ್ರೆ ಬಹಳ ಒಂದು ಅವರು ಶ್ರೇಷ್ಠ, ಸಂಸ್ಕೃತ ಮಾತಾಡೋದು ಶ್ರೇಷ್ಠ, ಇವರು ಶ್ರೇಷ್ಠ ಬಹಳ ಇತ್ತು ಅವಾಗ. ಸೊ ಅದನ್ನ ಸರಳೀಕೃತವಾಗಿ ವಚನ ರೂಪದಲ್ಲಿ ಹೇಳಿದರು. ಮುಖ್ಯವಾಗಿ ನಮ್ಮ ಬಸವೇಶ್ವರರು ನಾವಿನ್ ನೋಡ್ತೀವಿ, ಮುಖ್ಯವಾಗಿ ನಾವು ಬಳಲ್ತಾ ಇರೋದು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ. ಯಾಕಂದ್ರೆ ನಮ್ಮ ದಿನನಿತ್ಯದ ಜಂಜಾಟದ ಜೀವನ, ಪೈಪೋಟಿಯುಕ್ತ ಜೀವನದಲ್ಲಿ ಅದನ್ನೆಲ್ಲ ಮರಿತಾ ಇದೀವಿ. ನಮ್ಮ ಬಗ್ಗೆ ನಾವೇ ಮರಿತಾ ಇದೀವಿ. ಆರೋಗ್ಯ ಅಂದ್ರೆ ಏನು ಗೊತ್ತಿಲ್ಲ. ಆರು ಯೋಗ್ಯಗಳನ್ನ ಪಾಲಿಸಿದ್ರೆ ಆರೋಗ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಆ ಆರು ಯೋಗ್ಯಗಳನ್ನ ನೀವು ಪಡೆದಿರಾ? ಆರು ಯೋಗ್ಯಗಳನ್ನ ಪಾಲಿಸಿದ್ರೆ ಆರೋಗ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಯಾವ ಆರು ಯೋಗ್ಯಗಳು? ಅರಿಷಡ್ ವರ್ಗಗಳು ಅಂತ ಹೇಳ್ತೀವಿ. ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ. ಇವುಗಳನ್ನ ನೀವು ಪಾಲಿಸ್ಬಿಟ್ರಪ್ಪ ಅಂತಂದ್ರೆ ಯಾವುದೇ ಸ್ಟ್ರೆಸ್ ಇರಂಗಿಲ್ಲ. ಅದನ್ನೇ ಹೇಳ್ಬಿಟ್ಟಿದ್ದಾರೆ ಅವರು. Stress, Basavanna is the one of the best stress management guru ಅಂತ ಹೇಳ್ತೀವಿ. ಕಳಬೇಡ, ಕೊಲಬೇಡ, ಮುನಿಯಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದರ ಹಳಿಯಲು ಬೇಡ. ಸಪ್ತ ಸೂತ್ರಗಳನ್ನು ಕೊಟ್ಬಿಡ್ತಾರೆ. ಸಪ್ತ ಸೂತ್ರಗಳು. ಇವತ್ತಿನ ಕಾಲಕ್ಕೆ ನಾವು ಬಸವಣ್ಣವ್ರನ್ನ ಏನ್ ಬೈದ್ರಪ್ಪ ಅಂತಂದ್ರೆ ಇನ್ನೊಂದು ಸೇರಿಸ್ಬಿಡ್ತಿದ್ರು ಅವರು. ಅಷ್ಟು ಸೂತ್ರ ಮಾಡ್ತೀವಿ. ಇನ್ನೊಂದು ಯಾವ್ದು ಗೊತ್ತಾ? ಇತರರ ಕಾಲೆಳೆಯಬೇಡ. ಸೊ ನಾವು ಒಬ್ಬನ ಕಾಲೆಳೆದು ನಾವು ಮುನ್ನುಗ್ಬೇಕು. ಪೈಪೋಟಿ ಜೀವನ, competition, I have to be first, I have to be gain more. So ಅದರಿಂದ ಆಗ್ತಕ್ಕಂಥ ಒತ್ತಡ, ಆ ಒತ್ತಡದಿಂದ ನಮ್ಮಲ್ಲಿ ದೇಹದ ಮೇಲೆ ಏನು ಬ್ರೈನ್ ಹಾರ್ಟ್ ಬಾಡಿ ಆಕ್ಸಿಸ್ ಅಂತ ಹೇಳ್ತೀವಿ ನಾವು. ಫಸ್ಟ್ ಹೋಗೋದೇ ಬ್ರೈನ್ಗೆ, ಆಮೇಲೆ ಹಾರ್ಟ್ಗೆ, ಆಮೇಲೆ ಬಾಡಿ ಆಕ್ಸಿಸ್. ಸೊ ಈ ಬ್ರೈನ್ BHB ಅಂತ ಹೇಳ್ತೀವಿ, ಬ್ರೈನ್ ಹಾರ್ಟ್ ಬಾಡಿ ಆಕ್ಸಿಸ್. ಏನೇ ಬದಲಾವಣೆ ಆಗ್ಬೇಕಾದ್ರೂ ನಮ್ಮ ಬ್ರೈನ್ ಮೇಲೆ ಫಸ್ಟು ಅದು ಒತ್ತಡ ಆಗುತ್ತೆ. ಅದರಿಂದ ನಮ್ಮ ಹೃದಯ ಮೇಲೆ, ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ಟೆಂಪರ್ಮೆಂಟ್ ಜಾಸ್ತಿ ಆಗುತ್ತೆ, ಸುಮ್ ಸುಮ್ನೆ ಕೋಪ ಮಾಡ್ಕೊಂತೀವಿ, ಏನೋ ವಿಷಯಕ್ಕೆ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತೀವಿ. ಸೊ ಇದರಿಂದ ಎಷ್ಟು ಅಗಾಧವಾದ ಬದಲಾವಣೆ ಆಗುತ್ತೆ. ಸೊ ಅದಕ್ಕೆ ಅರಿಷಡ್ ವರ್ಗಗಳನ್ನ ಯಾವ್ದನ್ನೇ ಹೇಳ್ಬಿಟ್ರು, ಕಳಬೇಡ, ಕೊಡಬೇಡ, ಇವೆಲ್ಲ ಹುಸಿ ನುಡಿಬೇಡ, ಮುನಿಯಬೇಡ. ಯಾಕೆ ಮಾಡ್ತೀರಪ್ಪ, ಯಾಕೆ ಇದು ಮಾಡ್ಕೊಂತೀರಿ? ಎಲ್ಲ ನೀವು ನೋಡ್ತಾ ಒಂದೊಂದು ಪದದ ಅರ್ಥವನ್ನು ನೋಡ್ತಾ ಹೋದಾಗ ನಮ್ಮ ಮನಸ್ಸಿನ ಮತ್ತು ನಮ್ಮ ಆರೋಗ್ಯದ ಮೇಲೆ ಎಂತ ಅದ್ಭುತ ಪರಿಣಾಮ ಅದು ಆಗ್ಲಾರ್ದಂಗ ಅವಾಗ ಅವ್ರು ತಿಳ್ಕೊಂಡ್ಬಿಟ್ಟಿದ್ರಲ್ಲ, ಅವಾಗ ನಮ್ಮದಲ್ಲಿ ಹೇಳ್ಬಿಟ್ರು. ಓಕೆ, ಸೊ ಅದನ್ನ ನಾವು ಮುಂದೆ ಬಂದಾಗ ಕೆಲವೊಂದಿಷ್ಟು ನಾನು ಅದ್ಭುತ ವಚನಗಳನ್ನ ನೋಡಿದೆ, ಅದನ್ನ ನಾನು ಬರ್ಕೊಂಡಿದ್ದೀನಿ. ನಮ್ಮ ಅಕ್ಕ ಮಹಾದೇವಿ ಈ ದೈಹಿಕವಾಗಿ ಮಾನಸಿಕವಾಗಿ ನಾವು ಹೆಂಗಿರ್ಬೇಕು, ನಮ್ಮ ಆರೋಗ್ಯವನ್ನು ಹೆಂಗ್ ಕಾಪಾಡ್ಬೇಕು. ಇವತ್ತಿನ ದಿನಮಾನಗಳಲ್ಲಿ ನಮಗೆ ಬರ್ತಕ್ಕಂಥ ಕಾಯಿಲೆಗಳಲ್ಲಿ 90% due to stress, 90% due to stress and food. ಇವೆಲ್ಲ ಮೇನ್ ಇರೋದು. ಸೊ ಆಹಾರ ಹೇಗಿರಬೇಕು, ಮನಸ್ಸಿನ ಭಾವ ಹೇಗಿರಬೇಕು, ಆ ಆಹಾರದಿಂದ ನಮ್ಮ ಮನಸ್ಸಿನ ಭಾವ ಹೇಗೆ ಚೇಂಜ್ ಆಗುತ್ತೆ, ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ, ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ, ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ತಾಮಸದಿಂದ ಅಜ್ಞಾನ ವಾಯುವುದಯ್ಯ, ಅಜ್ಞಾನದಿಂದ ವಾಯುವಿಕಾರ, ಕಾಯವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಮತ್ತು ಭಾವವಿಕಾರ, ವಾಯು ವಿಕಾರಗಳನ್ನು ಉಂಟು ಮಾಡಿ ಅತಿ ಪೋಷಣೆ ಬೇಡ. ಕಾಯದ ಅತಿ ಪೋಷಣೆ ಬೇಡ. ಕಾಯ ಅಂದ್ರೆ ನಮ್ಮ ಶರೀರ. ಸೊ ನಾವೇನ್ ಮಾಡ್ತಿದ್ವಿ ಇವತ್ತಿನ ನಿರ್ಮಾಣ ಮೇಲೆ ನೋಡಿದಾಗ, ನೀವು ಸ್ಟಾಟಿಸ್ಟಿಕ್ ನೋಡಿದಾಗ ಇವತ್ತು ಮರಣ ಹೊಂತಿರೋದು ಅತಿ ಪೋಷಣೆಯಿಂದ, ಓವರ್ ನ್ಯೂಟ್ರಿಷನ್ ಇಂದ ಜನರು ಸಾಯ್ತಾರೆ. ಗೊತ್ತಾ ನಿಮಗೆ? Over nutrition, not to the ಏನೋ ಅಂಡರ್ ನ್ಯೂಟ್ರಿಷನ್. ಅತಿ ಪೋಷಣೆ ಅಂದ್ರೆ ಅತಿ ಪೋಷಣೆ ಯಾವಾಗ 12ನೇ ಶತಮಾನದೊಳಗ ಯಾವುದೇ ಒಂದು ಶರೀರ ಮತ್ತು ಏನೋ ಶರೀರಕ್ರಿಯೆ ವಿಜ್ಞಾನ ಇಲ್ಲದೇ ಎಂದು ಎಷ್ಟು ಆಳವಾಗಿ ಅವರು ತಿಳ್ಕೊಂಡಿದ್ರು ಅಂತ. ಯಾವ ಅನಾಟಮಿ ಇರಲಿಲ್ಲ, ಫಿಸಿಯಾಲಜಿ ಇರಲಿಲ್ಲ, ಪೆಥಾಲಜಿ ಇರಲಿಲ್ಲ, ಏನಿರಲಿಲ್ಲ. ಎಷ್ಟು ಅನುಭವದಿಂದ ಅವ್ರು ಹೇಳಿದ್ರು. ಸೊ ಅದನ್ನ ನೋಡಿದಾಗ ಇದ್ರಲ್ಲಿ ಎಲ್ಲ ಬಂದ್ಬಿಡುತ್ತೆ ನೋಡ್ರಿ. ಅತಿ ಪೋಷಣೆ ಬೇಡ. ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ತಾಮಸ ಬಂದಾಗ ಏನಾಗುತ್ತೆ? ತಲೆನೇ ಓಡೋಂಗಿಲ್ಲ, ಮಂಪ್ರಾಗ್ಬಿಡ್ತದೆ. ಸೊ ನೀವು ಊಟ ಮಾಡ್ಬಿಟ್ರಿ, ಏ ಊಟ ಫುಲ್ ಮೈಂಡ್ ಮಾಡ್ಬಿಟ್ರಪ್ಪ, ಏನ್ ಮಾಡ್ತೀರಿ? ವರ್ಕ್ ಮಾಡೋಕ್ಕಾಗಲ್ಲ, ಮಕ್ಕೊಂಡ್ಬಿಡ್ತೀರಿ ಹೋಗಿ. ಸೊ ಅದರಿಂದ ಏನಾಗ್ಬಿಡುತ್ತೆ? ಅಜ್ಞಾನ. ಸೊ ಬುದ್ಧಿ ಓಡಲಾರ್ದಿದ್ರೆ ಏನೇನೋ ಮಾಡ್ಬಿಡ್ತೀವಿ. ಸೊ ಅನಗತ್ಯವಾಗಿ ವಿಚಾರ ಬಂದು ನಮ್ಮನ್ನು ನಾವು ಕೆಡಿಸ್ಕೊಂಡ್ಬಿಡ್ತೀವಿ. ಸೊ ಅದಕ್ಕೆ ಕಾಯ ವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ ಅಂತ ಹೇಳಿದ್ದಾರೆ. ಮತ್ತೆ ಇಂದ್ರಿಯ ವಿಕಾರ, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು. ಸೊ ಇವುಗಳ ವಿಕಾರ ಹೊಂದಿದ್ರೆ ಏನಾಗುತ್ತಪ್ಪ ಅಂತ ಅವಾಗನೇ ಅಷ್ಟು ಸೂಕ್ಷ್ಮವಾಗಿ ಭಾವವಿಕಾರ ನೋಡಿ ಎಷ್ಟು ಆಳವಾಗಿ ಹೋಗಿದ್ದಾರೆ. ಭಾವವಿಕಾರ, ಮನಸ್ಸಿನ ಭಾವನೆಗಳು, ಚಿಂತನೆಗಳು ಕೂಡ ಅದು ನಮ್ಮನ್ನ ಕೆಡಿಸುತ್ತೆ ಅಂತ ಹೇಳಿದ್ದಾರೆ. ಸೊ ಇವತ್ತಿನ ಈ ದಿನಮಾನಗಳನ್ನ ನೋಡ್ತಾ ಹೋದಂಗಪ್ಪ ಅಂತಂದ್ರೆ metabolic syndrome is the first cause for the every complication. Metabolic syndrome ನಿಮ್ಗೆ ಗೊತ್ತಲ್ಲ, Diabetic mellitus, high BP, okay, and cholesterol, ಮತ್ತೆ ಹಾರ್ಟ್ ಪ್ರಾಬ್ಲಮ್ಸ್. ಸೊ ಒಂದಕ್ಕೊಂದು ಇಲ್ಲಿ ಬಹಳ ಕನೆಕ್ಟ್ ಇದೆ. ಡಯಾಬಿಟಿಸ್ ಬಂತಪ್ಪ ಅಂದ್ರೆ ಎಲ್ಲ ರೋಗಗಳಿಗೂ ಆಹ್ವಾನ ಕೊಟ್ಟಂಗ ಅದು. It is open door for every disorder. So high BP, cholesterol ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲ ಇದರಲ್ಲೇ ಸುತ್ತಾ ಇದ್ದಾರೆ. ಡಯಾಬಿಟಿಸ್ ಬಂತ ಶುರುವಾಯ್ತು, ಒಂದಕ್ಕೊಂದೊಂದು ಕಾಂಪ್ಲಿಕೇಶನ್ ಶುರುವಾಯ್ತು. ಸೊ ಇದನ್ನ ಆಗಬಾರ್ದಪ್ಪ ಅಂದ್ರೆ ಅತಿ ಪೋಷಣೆ ಬೇಡ. Over nutrition is contraindicated. ಮತ್ತೆ ಸಾರಿ, ಹಸಿಯದೇ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ ತಂಗಳ ಬೇಡ, ಬಿಸಿ ಬೇಡ ತಂಗಳ ಬೇಡ, ವೈದ್ಯರನ್ನ ಬೆಸಸಲೇ ಬೇಡ. ಅವಾಗಿನ ಕಾಲಕ್ಕೇ ಅಂದ್ರೆ ಹೆಂಗ್ ಊಟ ಮಾಡ್ಬೇಕು ಅಂತ ಸಹಿತ ಅದನ್ನ ಹೇಳ್ಬಿಟ್ಟಿದ್ದಾರೆ. ನಾವೇನ್ ಮಾಡ್ತೀವಿ, ಉಂಡಿರ್ತೀವಿ, ಹಸಿವಾಗಿರ್ತದೆ, ಮತ್ತೆಲ್ಲ ಹೋಗಿರ್ತೀವಿ, ಏ ಸ್ವಲ್ಪ ಸ್ವಲ್ಪ ತಗೋ ತಗೋರಿ ಅಂತ ಫೋರ್ಸ್ ಮಾಡ್ತಾರ, ಮತ್ತೆ ಸ್ವಲ್ಪ ತಗೊಳ್ತೀವಿ, ಏ ಸ್ವಲ್ಪ ಇದೆ ತಗೊಳ್ರಿ, ಮತ್ತೆ ಅದು ನಮ್ಮ ಮೇಲೆ ನಾವು ಅತ್ಯಾಚಾರ ಮಾಡ್ಕೊಂಡಂಗ ನಮ್ಮ ಹೊಟ್ಟೆ ಮೇಲೆ. ಓಕೆ, ಮತ್ತೆ ಕೆಲವೊಂದಿಷ್ಟು ಏನ್ ಮಾಡೋದು, ಹಸಿವಾಗಿರ್ತದ, ಏ ಸ್ವಲ್ಪ ತಡಿ, ಒಂದು ಮೀಟಿಂಗ್ ಮುಗಿಸ್ಕೊಂಡ್ ಬರ್ತೀನಿ ತಡಿ ವಾ ಅಂತಂದ್ರೆ ಮತ್ತೆ ಅಲ್ಲಲ್ಲಿ ಕೂಡ್ತೇವೆ. ಸೊ ಏನಾಗುತ್ತೆ, ಹಸಿವಾಗದಾಗ ಏನಾಗುತ್ತೆ, ಒಳಗಡೆ ಕ್ರಿಯೆ ಏನಾಗ್ತಿರ್ತದೆ, ಹೈಡ್ರೋಕ್ಲೋರಿಕ್ All the juices, pepsin, rennin ಎಲ್ಲ ಬಿಡುಗಡೆ ಆಗ್ತಿರ್ತದೆ. ಅದನ್ನ ನಾವು ಕೆಡಿಸ್ಕೊಂಡ್ಬಿಡ್ತೀವಿ. ಅದೇ that is the ಮೂಲ್ ಏನೋ root cause for your acidity. ಹಸಿವಾಗದೆ ಉಣೋದ್ರಿಂದ ಅಲ್ಲೇ ಅಸಿಡಿಟಿ ಡೆವಲಪ್ ಆಗೋದು. ಬ್ಲಡ್ ನಲ್ಲಿ pH level ಜಾಸ್ತಿ ಆಗಿಬಿಡುತ್ತೆ, ಅಸಿಡಿಕ್ ಆಗಿಬಿಡುತ್ತೆ. ಯಾವಾಗ ಬ್ಲಡ್ ಲೆವೆಲ್ ಅಲ್ಕಲೈನ್ ಬಿಟ್ಟು ಅಸಿಡಿಕ್ ಬಂದ್ಬಿಡುತ್ತೆ, that is the origin for everything, every disorder. Okay, so ಬಿಸಿ ಬೇಡ, ಅತಿ ಬಿಸಿ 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 ತಗೋಬಾರ್ದು, ಸುಡು ಸುಡು ತಗೋಬಾರ್ದು, ತಂಗಳ ಬೇಡ. ಇವತ್ತು ಮಾಡಿಟ್ಟು ಇವತ್ತಂತೂ ತಂಗಳ ಇಲ್ಲಿ ಪೂರಾ ತಂಗಳ ಮೇಲೆ ಜೀವನ ಇದೆ. ಇಲ್ಲ ತಾವು ನೋಡಿದ್ರಲ್ಲ ತಂಗಳ ಜೀವನ ಇದೆ.
ಅವ್ರು ನೋಡ್ ಸಾಕಾಗ್ಬಿಟ್ಟಾರೆ, ನಾವ್ ಮಾಡಲ್ಲ.
ಸೊ ಫ್ರೀಸ್ ಏನು ನೋಡ್ತಾ ಇದ್ದೀವಿ, ಅದು ನಿಮಗೆ ಅನಿವಾರ್ಯ ಆಗ್ಬಿಟ್ಟದೆ, ಏನ್ ಮಾಡೋಕ್ಕಾಗಲ್ಲ. Freeze fruits, frozen foods ತಿಂದು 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 ಯಾಕೆ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ? This is here the reason. So ಇದನ್ನ ನಾವು ಆದಷ್ಟು ಅವಾಯ್ಡ್ ಮಾಡ್ಕೋಬೇಕಾಗಿದೆ. ಸೊ ಇದರಿಂದ ಸರ್ವಜ್ಞರು ಇನ್ನೂ ಮುಂದಲ್ಲಿ ರೊಕ್ಕವನ್ನು.